ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಹಾಕಲಿಕ್ಕೆ ಗಾಜಿನ ಬಳೆಗಳ ಹಾರವನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಸಿರು ಗಾಜಿನ ಬಳೆಯನ್ನು ತಗೊಂಡಿದ್ದೀನಿ. ಆದಷ್ಟು ಸಣ್ಣ ಸೈಜಿನ ಬಳೆ ತಗೊಳ್ಳಿ. ಹಾಗೆ ನಿಮ್ಮ ಮನೇಲಿದ್ದಂಥ ಯಾವ್ದಾದ್ರು ಒಂದು ಲೇಸನ್ನು ತಗೊಳ್ಳಿ. ನಾನಿಲ್ಲಿ ಕೆಂಪು ಕಲರಿನ ಲೇಸನ್ನು ತಗೊಂಡಿದ್ದೀನಿ. ಮೊದಲಿಗೆ ಬಳೆಗೆ ಗಂಟು ಹಾಕ್ಕೊಳ್ಳಿ. ಎಷ್ಟು ದೊಡ್ಡ ಹಾರ ಬೇಕೋ ಅಷ್ಟು ದೊಡ್ಡ ಲೇಸನ್ನು ಕಟ್ ಮಾಡಿಕೊಂಡು ಮೊದಲಿಗೆ ಒಂದು ಬಳೆ ತಗೊಂಡು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡಾದಮೇಲೆ ಆ ಬಳೆ ಕೆಳಗೆ ಮತ್ತೊಂದು ಬಳೆ ಇಡಬೇಕು. ಮಧ್ಯೆ ಒಂದು ಲೂಪು ಮಾರ್ಪಾಟಾಗುತ್ತೆ. ಆ ಲೂಪಿನ ಒಳಗೆ ಆ ಲೇಸನ್ನು ಹಾಕ್ಕೊಳ್ಳಿ. ಹಾಗೆ ಮತ್ತೆ ಒಂದು ಬಳೆ ಮೇಲೆ ಹಾಕಿ ಹೀಗೆ ಹಾಕ್ತಾ ಹೋಗಬೇಕು. ಈಗ ಮತ್ತೊಂದು ಗಾಜಿನ ಬಳೆ ಬಳೆ ಅಡಿಗೆ ತಗೊಳ್ಳಿ, ಕೆಳಗೆ ಆ ಲೂಪ್ ಮಧ್ಯದಲ್ಲಿ ಲೇಸನ್ನು ಎಳ್ಕೊಳ್ಳಿ. ಹಾಗೆ ಮತ್ತೊಂದು ಕಡೆ ಲೇಸನ್ನು ಅಡಿ ಭಾಗಕ್ಕೆ ತಗೊಳ್ಳಿ. ಹೀಗೆ ತಗೊಳ್ತಾ ಹೋದಾಗೆ ಹಾರ ರೆಡಿ ಆಗ್ತದೆ. ಮತ್ತೊಂದು ತೋರಿಸ್ತೀನಿ ನೋಡಿ, ಈಸಿ ಇದೆ ನೋಡಿ. ಹೀಗೆ ಬಳೆಗಳ ಅಡಿಗೆ ಒಂದು ಬಳೆ ಇಡೋದು, ಹೀಗೆ ಲೇಸನ್ನು ಹಾಕ್ತಾ ಹೋಗೋದು. ನೋಡಿ, ಕೆಳಗೆ ಬೇಕಾದ್ರೆ ಇಟ್ಕೊಂಡು ನಿಧಾನವಾಗಿ ಮಾಡಿ ಹೀಗೆ ಸೆಟ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಸ್ವಲ್ಪ ಆಗಿದ್ದರೆ ಸೆಟ್ ಮಾಡಿಕೊಂಡು ಕೆಳಗಿಟ್ಕೊಂಡು, ಗಾಜಿನ ಬಳೆ ಅಲ್ವಾ, ಹಾಗಾಗಿ ದೇವಿಗೆ ಶ್ರೇಷ್ಠ. ಗಾಜಿನ ಬಳೆಯಿಂದ ಮಾಡಿದರೆ ಒಳ್ಳೆಯದು. ಹೀಗೆ ನಿಮಗೆ ಎಷ್ಟು ದೊಡ್ಡ ಹಾರ ಬೇಕೋ ಅಷ್ಟು ದೊಡ್ಡ ಹಾರವನ್ನು ತಯಾರು ಮಾಡಿಕೊಂಡ್ರಾಯಿತು. ನೋಡಿ, ಹೀಗೆ ಲೇಸನ್ನು ಸ್ವಲ್ಪ ಗಟ್ಟಿಯಾಗಿ ಎಳಿತಾ ನೋಡ್ಕೊಳ್ಳಿ. ಈಗ ನಮ್ಮ ಹಾರ ಕಂಪ್ಲೀಟ್ ಆಯಿತು. ನಮಗೆ ಎಷ್ಟು ದೊಡ್ಡ ಹಾರ ಬೇಕೋ ಅಷ್ಟು ದೊಡ್ಡ ಮಾಡ್ಕೊಳ್ಬೋದು. ಈಗ ಹಿಂದ್ಗಡೆಯಿಂದ ಒಂದು ದಾರ ಹಾಕಿದರೆ ಆಯಿತು. ದಾರವನ್ನು ಹಾಕ್ಕೊಂಡು ಮಾಲೆ ರೆಡಿ ಆಯಿತು ನಿಮ್ಮದು. ನೋಡಿ, ಈ ಥರ ಆಯಿತು. ನೋಡಿ, ಹತ್ತಿರದಿಂದ ಇಲ್ಲಿ ಈ ಕಡೆ ಒಂದು ದಾರ ಹಾಕ್ಕೊಂಡ್ರೆ ಹಿಂದೆ ಹಾಕ್ಲಿಕ್ಕೆ ಈಸಿ ಆಗ್ತದೆ ನಮಗೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.